ಸ್ವಲ್ಪ ಏಜ್ಡ್ ಅಂತ ಒಂದು ಸಾಫ್ಟ್ ಕಾರ್ನರ್ ಇದೆ, ಬಟ್ ಆಡ್ಬೇಕು. ಕಾವ್ಯ ಚೆನ್ನಾಗಿ ಆಡ್ತಾ ಇದಾರಾ? ಹಾ, ಕಾವ್ಯ ಚೆನ್ನಾಗಿ ಆಡ್ತಾ ಇದ್ದಾನೆ, ಪರವಾಗಿಲ್ಲ. ಸ್ವಲ್ಪ ಅಶ್ವಿನಿ ಅವ್ರು ಸ್ವಲ್ಪ ಓವರ್ ಅನ್ಸುತ್ತೆ ಸ್ವಲ್ಪ. ಮತ್ತೆ ಗಿಲ್ಲಿ ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾನೆ, ಅದು ಸ್ವಲ್ಪ ಇನ್ನು ಇದ್ ಮಾಡ್ಬೇಕು, ಅಂದ್ರೆ ಸ್ಟ್ಯಾಂಡ್ ತಗೊಳ್ಬೇಕು ಸ್ವಲ್ಪ. ತಮಾಷೆನೆ ಸ್ವಲ್ಪ ಮಾಡ್ತಿದ್ದಾನೆ, ಸ್ವಲ್ಪ ಸ್ಟ್ರಾಂಗ್ ಆಗಿ ಆಡ್ಬೇಕು ಇನ್ನು ಸ್ವಲ್ಪ.
Mallamma ಅವರು ಇದಾರೆ.
ಮಲ್ಲ ಹಾ, ನಮ್- ಆ, ನಾವು ಉಡುಪಿ, ಸೊ ರಕ್ಷಿತಂಗ್ ಸಪೋರ್ಟ್ ಮಾಡ್ತೀವಿ. ನಾವು ಉಡುಪಿ ಕುಂದಾಪುರದವರು, ಸೊ ಸಪೋರ್ಟ್ ಅವರಿಗೆ ಇರುತ್ತೆ ಯಾವಾಗ.
ಒಂದಿಷ್ಟು ಮಾತುಗಳು ಈ ಕಡೆ ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ಅದು ಇದು ಲೈಕ್ ಅದು ಬರೀ.
Because ಒಂದು ಅಡ್ವಾಂಟೇಜ್ ಏನಂದ್ರೆ ಅವಳದು, ಅವಳಿಗೆ ಕನ್ನಡ ಬ- ಬರಲ್ಲ, because ಮುಂಬೈಯಲ್ಲಿ ಹುಟ್ಟಿರೋದು. ಇವನ್ ಆಗಿದ್ರು ಕೂಡ ಅವಳು ಇಂಗ್ಲಿಷ್ ಅನ್ನ ಉಪಯೋಗಿಸ್ತಾ ಇಲ್ಲ. Bigg boss ರೂಲ್ ಪ್ರಕಾರ ಕಷ್ಟಪಟ್ಟಾದ್ರೂ ಅವ್ಳು ಕನ್ನಡ ಕಲಿತಾ ಇದ್ದಾಳೆ. ಸೊ ಅವ್ರಿಗೆ ಅದಕ್ಕೋಸ್ಕರ ಸಪೋರ್ಟ್ ಮಾಡಿ.
ಮಾಡಕ್ಕೆ ಎಲ್ಲ ಸರ್ಕಸ್ ಮಾಡ್ತಾ ಇರ್ತಾರೆ.
ಹಾ, ಅದೇನೋ ಅನ್ಸ್ತಿಲ್ಲ ಸರ್, ಬಟ್ ಅವಳು ಸ್ಟ್ಯಾಂಡ್ ಅವಳು ತಗೊಳ್ತಾ ಇದ್ದಾಳೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಇದು ಒಂದು ಇದು ಹಾಗಲಕಾಯ್ದು ಒಂದು ಇನ್ಸಿಡೆಂಟ್ ಆಯ್ತು, ಪಲ್ಯ ಆಯ್ತಲ್ಲ, ಸೊ ಅವ್ರು ಮಾಡಿದ ತಪ್ಪು, ಅದಕ್ಕೋಸ್ಕರ ಇವಳು ಕರೆಕ್ಟ್ ಆಗಿ ಮಾಡಿದಾಳೆ ಅನ್ಸುತ್ತೆ. ಅವಳಿಗೆ ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು ಅವ್ಳು ಕರೆಕ್ಟ್ ತಗೊಳ್ತಿದ್ದಾಳೆ ಅನ್ಸುತ್ತೆ ಸರ್.
ಫೈನಲ್ ವರೆಗೆ ಇರ್ತಾರೆ ಅಂತೀರಾ?
ಖಂಡಿತ, ಅವಳು ಸ್ಟ್ಯಾಂಡ್ ಅವಳು ತಗೊಂಡ್ರೆ ಖಂಡಿತ ಇರ್ತಾಳೆ ಸರ್. ನಮ್ ಸಪೋರ್ಟ್ ಯಾವಾಗ್ಲೂ ಇರುತ್ತೆ.
ಅವರು
Mallamma ಅವರು ಸ್ವಲ್ಪ ಇನ್ನೂ ಇದಾಗ್ಬೇಕು, ಒಂದು ಸ್ವಲ್ಪ ಏಜ್ಡ್ ಅಂತ ಒಂದು ಸಾಫ್ಟ್ ಕಾರ್ನರ್ ಇದೆ, ಬಟ್ ಆಡ್ಬೇಕು ಅಂದ್ರೆ ಅವ್ರು ಸ್ಟ್ಯಾಂಡ್ ತಗೊಳ್ಬೇಕು. ಫಾರ್ ಎಕ್ಸಾಂಪಲ್, ಕಾವ್ಯ ಒಂದು ವಾಶ್ರೂಮ್ ಇನ್ಸಿಡೆಂಟ್ ಹೇಳಿದ್ರಲ್ಲ, ಸೊ ಅದು ಜನರಲ್ ಆಗಿ ಅವ್ರು ಎಲ್ಲರಿಗೂ ಹೇಳಿದ್ದು, ಬಟ್ ಅವ್ರು ಸ್ವಲ್ಪ ಅದು ಪರ್ಸನಲ್ ಆಗಿ ತಗೊಳ್ರು ಅನ್ಸುತ್ತೆ ಅಷ್ಟೇ.
ಟಾಪ್ ಕಾರ್ನ ಫೈನಲ್ ವರೆಗೆ ವರ್ಕ್ ಆಗುತ್ತೆ ಅಂತ?
ಸರ್, ಒಂದೊಂದ್ಸಲ ವರ್ಕ್ ಆಗತ್ತೆ, ಒಂದೊಂದ್ಸಲ ವರ್ಕ್ ಆಗಲ್ಲ. ನಮ್ ಜನರು ಹೇಗ್ ತಗೊಂಡ್ ಹೋಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಯಾಕಂದ್ರೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಡಿಪ್ಪಲ್ ಟಾಸ್ಕ್ ಬರ್
ಹಾ. ಹಾ, ಹೌದು. ಇಲ್ಲ, she is strong because ಒಂದು ಟಾಸ್ಕ್ ಆಗಿತ್ತು ಅದು ಇದಿಡೋದು, ಅದ್ರಲ್ಲಿ ಸುದೀಪ್ ಹೇಳಿದ್ದು ಹೀಸ್ ಅವಳು ಫಸ್ಟ್ ಮಾಡಿದ್ದು ಅವಳೇ, ಅವ್ರು ಸಾರಿ ಅವರೇ. ಸೊ ಅದು ಹೇಳಕ್ಕಾಗಲ್ಲ ಮೆಂಟಾಲಿಟಿ ಹೇಗಿರುತ್ತಂತ, ಆ, ನೋಡ್ಬೇಕು. Because hot season ಅಲ್ಲಿ ಹಾಗೆ ಆಗಿತ್ತಲ್ಲ ಸರ್. ವಿಕ್ರಮ್ ಫೈನಲ್ ಹೋಗ್ತಾನೆ ಅನ್ಕೊಂಡ್ವಿ, ಆಗ್ಲಿಲ್ಲ. ಹಾ, ಹನುಮಂತ್ ಅವ್ರು ಬಂದ್ರು. ಅದು ಫಿಸಿಕಲ್ ಟಾಸ್ಕ್ ಒಂದೇ ಹೇಳಕ್ಕಾಗಲ್ಲ, ಮೆಂಟಲಿ ಸ್ಟ್ರಾಂಗ್ ಇರ್ಬೇಕು. ನೀವು ಹೇಗ್ ಸ್ಟ್ಯಾಂಡ್ ತಗೊಳ್ತೀರಾ ಅದು ಇದಾಗುತ್ತೆ. ಯಾಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ಧ್ರುವ್, ಅವನಿಗೆ ಕೆಪಾಬಿಲಿಟಿ ಇದೆ, ಬಟ್ ತ್ಯಾಗ ಮಾಡೋದು ತ್ಯಾಗ ಮಾಡೋದು ಬೇ- ಬೇಡ ಇತ್ತು ಮೊನ್ನೆ. ಸೊ ಸುದೀಪ್ ಸಿಂಗ್ ಕ್ಲಾಸ್ ಅಂತ ಇದ್ದೇ ಇರುತ್ತೆ ಕೇಕಲ್ಲಿ.
ಈ ಸಲದ Bigg boss ನೀವು ಅನ್ಕೊಂಡ್ ರೀತಿ ಬರ್ತಾ ಇದ್ದೇವೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ನಮ್ಗಂತೂ ಸ್ವಲ್ಪ ಆ ಜೋಶ್ ಇಲ್ಲ ನೋಡೋಕೆ.
ಹತ್ತರ ಸೀಸನ್.
ಇಲ್ಲ ಇಲ್ಲ ಇಲ್ಲ, ಅಷ್ಟ್ ಜೋಶ್ ಇಲ್ಲ ಸರ್. ನೋಡ್ಬೇಕಿನ್ನು.
ಯಾವಾಗ ಮ್ಯಾಮ್ ಮೊನ್ನೆ ಇದು ಸಂಗೀತ ಅವ್ರು ಬಂದಿರ, ಅವಾಗ ಚೆನ್ನಾಗಿ.
ಹಾ, ಆ ಶೋ ಚೆನ್ನಾಗಿತ್ತು, ನಮ್ಗೆ ತುಂಬಾ ಇಷ್ಟ ಆಗಿ.
ಆದ್ರೆ ಸುದಿ ಅವರು ಹೇಗೆ ಆಡ್ತಾ ಇದ್ದಾರೆ?
ಸರ್, ಅವ್ರಿಗೆ ಕೊಟ್ಟ ಟಾಸ್ಕ್ ಆಕ್ಚುಲಿ ಅವ್ರು ಮಾಡೇ ಇಲ್ಲ ಸರ್. ಆಕ್ಚುಲಿ ಅಸುರ ಅನ್ನೋ ಕಾನ್ಸೆಪ್ಟೇ ಅವ್ರಿಗೆ ಕರೆಕ್ಟ್ ಅರ್ಥ ಆಗಿಲ್ಲ. ಮೊನ್ನೆ ನಿನ್ನೆದೊಂದು ನಿನ್ನೆ ಒಂದು ಇದ್ ಮಾಡಿದ್ರು, ಏನು ಉಸ್ತುವಾರಿ ಕೊಟ್ಟಿದ್ರು, ಅದು ಅವರಿಗೆ ಏನಂತ ಅರ್ಥನೇ ಆಗಿಲ್ಲ. ಅವ್ರಿಗೆ ಫಸ್ಟ್ ಟಾಸ್ಕ್ ಏನಂತಾನೆ ಅವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಫಸ್ಟ್ ಟಾಸ್ಕ್ ಹೇಗಂತ ಅರ್ಥ ಮಾಡ್ಕೊಳ್ಬೇಕು. ಉಸ್ತುವಾರಿ ನಿನ್ನೆ ರಾಂಗೇ ಮಾಡ್ಬಿಟ್ರು ನಿನ್ನೆ.
ಸೊ ಇಡೀ ಅಸುರ.
ಹಾ, ಅಸುರ ಅನ್ನೋದು ಎವ್ರಿ ಕಾನ್ಸೆಪ್ಟ್ ಇದ್ದೇ ಇರುತ್ತೆ, ಎವ್ರಿ ಸೀಸನ್ ಅಲ್ಲಿ ಇದ್ದೇ ಇರುತ್ತೆ ಸರ್. ಆದ್ರೆ ಅವ್ರು ಅದನ್ನ ಕಾನ್ಸೆಪ್ಟ್ ಕರೆಕ್ಟ್ ಆಗಿ ಅವ್ರ ಇದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ, ಅದನ್ನ ಕರೆಕ್ಟ್ ಕಾರ್ಯರೂಪಕ್ಕೆ ತಂದಿಲ್ಲ ಅವರು. ತುಂಬಾ ಚೆನ್ನಾಗಿ ಮಾಡ್ಬೋದಿತ್ತು ಅದನ್ನ, ತುಂಬಾ ಕ್ರಿಯೇಟಿವಿಟಿ ಆಗಿ ಮಾಡ್ಬೋದಿತ್ತು, ಅವ್ರು ಮಾಡಿಲ್ಲ.
ಇವತ್ತು ಸುದೀಪ್ ಸರ್ನು ಅದೇ ಹೇಳಿದ್ರು, ಪರ್ಮಿಷನ್.
ನಾನ್ ನೋಡಿಲ್ಲ ಇವತ್ತಿದು, ಇದು ಸರ್ದು ವೀಕೆಂಡ್ ಇದು ಒಂದು ಪ್ರೋಮೋ ನೋಡಿಲ್ಲ.
ಇಡೀ ಅಧಿಕಾರನೇ ನಿಮ್ಮ ಕೈಯಲ್ಲಿ ಕೊಟ್ಟು
ಕೊಟ್ಟಿದ್ರು. ಸುಮ್ನೆ ಅವ್ರು ಪರ್ಸನಲ್ ಆಗಿ ತಗೊಂಡು ಅವ್ರವ್ರೇ ಕಿತ್ತಾಡಿದ್ರು. ಆದ್ರೂ ಟಾಸ್ಕ್ ಅನ್ನ ಟಾಸ್ಕ್ ತರ ನೋಡೇ ಇಲ್ಲ.
ಚಂದ್ರಪ್ರಭಾ ಗ್ಲಾಸೇ ಹೊಡೆದಾಕ ಅದ್ರ ಬಗ್ಗೆ ಏನಂತೀರಿ?
ಹಾ, ಹೊಡ್ದಾಕಿದ್ರು ಸರ್.
ಈಗೀಗ ಬರ್ತಾ ಇರೋದು.
ಅಲ್ಲ, ಅದು ತಪ್ಪಂತ ಹೇಳಲ್ಲ. ನೀವ್ ಹೋಗಿರು, ಬರ್ತೀನಿ. ತಪ್ ತಪ್ಪಂತ ಹೇಳಲ್ಲ. ಯಾಕಂದ್ರೆ ಒನ್ ಒನ್ ಅವರ್ ಕುತ್ಕೊಳ್ಬೋದು, ಟೂ ಅವರ್ ಕುತ್ಕೊಳ್ಬೋದು. ಸಿಕ್ಸ್ ಅವರ್ ಅಂದಾಗ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗೇ ಆಗತ್ತೆ ಸರ್. ನೋಡ್ಬೇಕು.
ಈ ಸಲ ಓಟ್ ಯಾರಿಗೆ ನೀವು?
ನಾನ್ ನಮ್ ಕಡೆ ಯಾವತ್ತು ಕುಂದಾಪುರ, ಉಡುಪಿ ಅಂದ್ರೆ ರಕ್ಷಿತಾನೇ. ರಕ್ಷಿತಾ, because ಅವಳಿಗೆ ಕೆಪಾಬಿಲಿಟಿನೂ ಇದೆ. ಸ್ವಲ್ಪ ಆಡ್ಬೇಕು. ಸ್ವಲ್ಪ ಕನ್ನ ಲ್ಯಾಂಗ್ವೇಜ್ ಇಶ್ಯೂಸ್ ಇಂದ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, because seventeen personalities ಬೇರೆ ಇರುತ್ತೆ, ಇದು ಬೇರೆ ಇರುತ್ತೆ. ಬಟ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಗ್ಬೋದು. ಬಟ್ ಕರೆಕ್ಟ್ ಅರ್ಥ ಮಾಡ್ಕೊಂಡ್ರೆ she's
Sudeep sir ಬಗ್ಗೆ?
I am die hard fan of him. ತುಂಬಾ ಇಷ್ಟ. His voice is first ತುಂಬಾ ಇಷ್ಟ. Then his attitude ತುಂಬಾ ಇಷ್ಟ ಆಗತ್ತೆ. ಹೋಲ್ ಪ್ಯಾಕೇಜ್ ಇಷ್ಟ ನಮ್ಗೆ. I am big fan of him.
ರಕ್ಷಿತ್ಗೆ ಏನ್ ಹೇಳಕ್ ಇಷ್ಟಪಡ್ತೀವಿ?
All the best, ಚೆನ್ನಾಗ್ ಆಡು. ಆ, ನಿನ್ ಸ್ಟ್ಯಾಂಡ್ ನೀನ್ ಎಲ್ಲಿ ತಗೊಳ್ಬೇಕು ಅಲ್ಲಿ ತಗೋ, ಮಾತಾಡು. ಮ- ಮತ್ತೆ ತ್ಯಾಗ ಎಲ್ಲ ಜಾಸ್ತಿ ಬೇಡ. ಆಲ್ the best. ನಮ್ ಕಡೆಯಿಂದ ಯಾವಾಗ್ಲೂ ಸಪೋರ್ಟ್ ಇದ್ದೇ ಇರುತ್ತೆ. Thank you.